Sir, O T P ಹೇಳಿ ಸರ್.
ಒಂದು ನಿಮಿಷ sir. Five six double two.
Five six double two.
ಹೌದು sir.
Okay sir, thank you.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಜಾರಿ ಮಾಡಲಾಗಿದೆ.
ಎಲ್ಲಿ ಜೀವನ ನಡೆವುದೋ ಅದೇ ನಮ್ಮೂರು, ಯಾರು ಸ್ನೇಹದಿ ಬರುವರೋ ಅವರೇ ನಮ್ಮೋರು. ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ, ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ. ಈ ಬಗೆಯ.
Mister Pradeep,
ನಿಮ್ಮ ಮಿಸ್ಸಸ್ದು ರಿಪೋರ್ಟ್ ಬಂದಿದೆ, ಇವಾಗ ತಾನೇ ಚೆಕ್ ಮಾಡಿದ್ದೀನಿ. ಭಯ ಬೀಳೋ ಅಂಥದ್ದೇನಿಲ್ಲ. ಇಲ್ಲಿ ನೋಡಿ, ಚಿಕ್ಕದೊಂದು ಆಪ್ರೇಷನ್ ಮಾಡಿದ್ರೆ ಸರಿ ಆಗುತ್ತೆ. ಜಾಸ್ತಿ ನೆಗ್ಲಿಜೆನ್ಸಿ ಎಲ್ಲ ಮಾಡಬೇಡಿ.
ಅಮೌಂಟ್ ಎಷ್ಟಾಗ್ಬೋದು sir?
Thirty to forty thousand ಆಗ್ಬೋದು, ಡಿಪೆಂಡ್ ಆನ್ the hospital ಆಗುತ್ತೆ.
ಸರಿ ಸರ್, ಆದಷ್ಟು ಬೇಗ ದುಡ್ಡು ಅಡ್ಜಸ್ಟ್ ಮಾಡಿ ನಾನು ಆಪ್ರೇಷನ್ ಮಾಡಿಸ್ತೀನಿ sir.
Thirty to forty thousand ಆಗ್ಬೋದು.
ಅಯ್ಯಯ್ಯೋ, ನಮ್ಮ ಹುಡುಗಿ ಕೊಡ್ಸಿದ ಗಾಡಿ ಹಾಳಾಯ್ತಲ್ಲಪ್ಪ. ಅಯ್ಯ, ಕಣ್ಣೇನ್ ಕಾಣಲ್ಲ ನಿಂಗೆ? ಕರೆಕ್ಟಾಗಿ ಗಾಡಿ ಓಡ್ಸಕ್ಕಾಗಲ್ವಾ ನಿಂಗೆ? ಕಣ್ಣು ಎಲ್ಲಿ ಕೊಂಡಿರ್ತೀಯ? ಮನೇಲಿ ಕೊಂಡಿರ್ತೀಯ ಕಣ್ಣ? ಅದು ಹೋಗ್ರಿ ಅಲ್ಲಿ, ಏನ್ರಿ ನಿಮ್ದು ಕೆಲಸ ನಿಮ್ದಿಲ್ಲಿ?
ಬಿಡಿ ಬಿಡಿ ಸರ್, ಬಿಡಿ ಸರ್. ಆಕ್ಸಿಡೆಂಟ್ ಎಲ್ಲ ಕಾಮನ್ ಅಲ್ವಾ ಸರ್, ಜಗಳ ಬೇಡ, ಬಿಡಿ ಸರ್.
ನೆಕ್ಸ್ಟ್ ಈ ರೋಡಲ್ಲಿ ಕಾಣಿಸು ನಿನ್ಗೈತೆ.
ಅಣ್ಣ ತಪ್ಪಾಯ್ತಣ್ಣ, ಕ್ಷಮಿಸಿ ಅಣ್ಣ.
ಎಷ್ಟಾಯಿತು ಸರ್?
ಸರ್ ತ್ರೀ ಸೆವೆಂಟಿ ಆಗಿದೆ ಸರ್.
ಹೌದಾ? ಚೇಂಜ್ ಇಲ್ವಲ್ಲ, ಫೈವ್ ಹಂಡ್ರೆಡ್ ಇತ್ತು, ತಗೊಳ್ಳಿ.
ಸರ್ ಬೇಡ, ಚೇಂಜು ನನ್ನ ಹತ್ರನೂ ಹೇ ಬೇಡ ಸರ್.
ಏ ಪರವಾಗಿಲ್ಲ ಪರವಾಗಿಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಇಲ್ಲ ಇಟ್ಕೊಳ್ಳಿ ಇಟ್ಕೊಳ್ಳಿ, ಹುಷಾರಾಗಿ ಹೋಗಿ.
ಇಲ್ಲ ಸರ್, ಪರವಾಗಿಲ್ಲ, thanks sir. ಇಲ್ಲ ಸರ್, ರಾತ್ರಿ ನಿದ್ದೆ ಇರಲಿಲ್ಲ, ನೈಟ್ ಡ್ಯೂಟಿ ಮಾಡಿದೆ, ಹಾಗಾಗಿ ಆ ತೊಂದರೆ ಆಗಿದ್ದು ಅಷ್ಟೇ ಸರ್. ನೆಕ್ಸ್ಟ್ ಟೈಮ್ ಆಗಲ್ಲ sir, sorry.
ಇರಲಿ ಇರಲಿ, ನಿಧಾನಕ್ಕೆ ಹೋಗಿ, ಏನು ತೊಂದರೆ ಇಲ್ಲ.
Thank you sir. ಓ ಊಟ ಮಾಡೋದ ಹೊರಡೋದ, ಊಟ ಮಾಡ್ಕೊಂಡೇ ಹೋಗ್ಬಿಡೋಣ ಅನಿಸುತ್ತೆ. ಓಕೆ, ಊಟ ಮಾಡ್ಕೊಂಡೇ ಹೋಗ್ಬಿಡೋಣ. ಪಾರ್ಸಲ್ ಅಣ್ಣ.
ಹಲೋ
ಹಲೋ ಅಪ್ಪ, ನಾಳೆನೆ ನನ್ನ ಸ್ಕೂಲ್ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ ಅಪ್ಪ.
ಹಾಂ ಹೇಳು ಮಗನೇ. ಹಾಂ
ಭಗತ್ ಸಿಂಗ್ದು ಡ್ರೆಸ್ ಹಾಕ್ತಿದ್ದೀನಪ್ಪ, ನಾಳೆನೆ ಸ್ಕೂಲಲ್ಲಿ ಅವರೇ ಕೊಡ್ತಾರಂತೆ.
ಓಕೆ, ಕೇಳಿದೆ ಟೀಚರ್ಗೆ ಎಷ್ಟಾಗುತ್ತೆ ಅಮೌಂಟ್ ಅಂತ?
ಕೇಳ್ದೆ ಅಪ್ಪ, ಫೈವ್ ಹಂಡ್ರೆಡ್ ಆಗುತ್ತಂತೆ.
ಓ ಫೈವ್ ಹಂಡ್ರೆಡಾ? ಸರಿ ಮಗನೇ, ಆಯಿತು.
Thank you ಅಪ್ಪ.
ನಾನು ಸಂಜೆ ಬಂದು ಕೊಡ್ತೀನಿ, ನಾಳೆ ಕಾಂಪಿಟೇಷನ್ಗೆ ಹಾಕೊಂಡು ಹೋಗುವಂತೆ ಮಗನೇ.
ಬರ್ಬೇಕಾದ್ರೆ ಐಸ್ ಕ್ರೀಮ್ ತಗೊಬನ್ನಿ ಅಪ್ಪ.
ಹಾಂ ಸರಿ ಮಗನೇ, ಆಯಿತು.
ಲವ್ you, ಬಾಯ್ ಅಪ್ಪ.
ಓಕೆ ಅಮ್ಮ. ಹ್ಞೂ ಅದು ಭಯ ಡ್ಯೂಟಿ ಬಂದಿದೆ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಓಕೆನಾ? ಆಮೇಲೆ ಬರ್ತೀನಿ.
ಆಟೋ ಇಲ್ಲಿ ನಿಲ್ಸಿದ್ನಲ್ಲ, ಅದಕ್ಕೆ ಯಾರು ಹಾಕಿದ್ದು? ಯಾರೋ ಇರೋಂಗಿದ್ದಾರಲ್ಲ, ಯಾರಿರ್ಬೋದು?
ಅಣ್ಣ ನೀವಾ?
ಯಾರ್ರೀ ಪೀಣ್ಯ ದಾಸರಳ್ಳಿ ಎಂಟನೇ ಮೈಲಿ ಎಂಟನೇ ಮೈಲಿ ಬರ್ತೀರೇನ್ರಿ?
ಇಲ್ಲ ಅಣ್ಣ, ಕೊಡ್ತೀನಿ ಅಣ್ಣ, ಸ್ವಲ್ಪ ಮನೇಲಿ ಸಮಸ್ಯೆ ಇದೆ ಅಣ್ಣ.
ಗಾಡಿನ ಬಾಡಿಗೆ ತಗೊಂಡು ಕೈ ಎತ್ಬಿಟ್ರೆ ನಿನ್ನ ಕೈ ಕಾಲು ತೆಗಿಯಕ್ಕೆ ನನಗೆ ಗೊತ್ತಿಲ್ವಾ? ಕೀ ಕೊಡ. ಏಯ್,
ಅಣ್ಣ ಇಲ್ಲ ಅಣ್ಣ, ಒಂದು ಎರಡೆರಡು ದಿನ ಟೈಮ್ ಕೊಟ್ಬಿಡಿ ಅಣ್ಣ. ಮನೇಲಿ ಹೆಲ್ತ್ ಇಶ್ಯೂಸ್ ಇದೆ, ಮಗಳಿಗೆ ಒಂದು ಸ್ವಲ್ಪ ಫೀಸ್ ಕಟ್ಟಬೇಕಾಗಿದೆ ಅಣ್ಣ, ಹಾಗಾಗಿ ದುಡ್ಡಿಗೆ ಸಮಸ್ಯೆ ಆಗಿದೆ.
ಯಾವಾಗ ಕೊಡೋದು?
ಖಂಡಿತ ಕೊಡ್ತೀನಿ ಅಣ್ಣ, ಎರಡೇ ಎರಡು ದಿನ ಟೈಮ್ ಕೊಟ್ಬಿಡಿ ಅಣ್ಣ.
ಅಕ್ಕ ನಿಂತ ಕತೆಗಳು ತುಂಬ ಕೇಳಿದ್ದೀವಿ ಗುರು. ಕೀಕಿತ ಗುರು, ಗಾಡಿ ಶೆಡ್ಡಿ ಹೊಡೆಯೋಣ.
ಅಣ್ಣ ದಯವಿಟ್ಟು ಅಣ್ಣ ಪ್ಲೀಸ್, ಒಂದು ಎರಡೇ ಎರಡು ದಿನ ಟೈಮ್ ಕೊಟ್ಬಿಡ್ರಿ ಅಣ್ಣ, ಕೊಡ್ತೀನಿ. ಅಮ್ಮ ಅಣ್ಣ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಣ್ಣ, ತುಂಬ ಸಮಸ್ಯೆಯಲ್ಲಿ ಇದ್ದೀನಿ ಅಣ್ಣ. ಒಂದು ಎರಡೇ ಎರಡು ದಿನ ಟೈಮ್ ಕೊಟ್ಬಿಡ್ರಿ ಅಣ್ಣ, ನಿಮ್ಮ ದಮ್ಮಯ್ಯ, ನಾನು ಖಂಡಿತ ತೊಗೊಂಬಂದು ಕೊಡ್ತೀನಿ ಅಣ್ಣ.
ಮತ್ತೆ ನಾಳೆ ಕೊಟ್ಟಿಲ್ಲ ಅಂದ್ರೆ ಗೊತ್ತಲ್ಲ. ಸರಿ ಮತ್ತೆ ಬರ ಬರ.
ನಾಳೆ ತೊಗೊಂಬಂದು ಕೊಡ್ತೀನಿ ಅಣ್ಣ. ಸರಿ ಅಣ್ಣ. ಹಾಂ ಸರ್,
अभी किधर हो भाई?
ಸರ್ ಇನ್ನು ನಾನು ಫಿಫ್ಟಿ ಮೀಟರ್ಸ್ ಇದ್ದೀನಿ ಸರ್, ಬರ್ತಾ ಇದ್ದೀನಿ.
हॉस्पिटल का नाम पता है ना?
ಹಾಂ ಸರ್ ಬಂದೆ. ಹಲೋ, ಹಾಂ ಹಾಂ ಸರ್, ಲೊಕೇಶನಲ್ಲಿ ಇದ್ದೀನಿ ಸರ್.
हाँ भाई, किधर है? नीचे वेट कर रहे हैं क्या?
ಹಾಂ ಸರ್, ವೆಯ್ಟ್ ಮಾಡ್ತಾ ಇದ್ದೀನಿ.
मैं आने के लिए टाइम लगता है, तुम वेट करो, वेटिंग चार्ज देते।
ಹಾಂ ಸರಿ ಸರ್, ಬನ್ನಿ.
ನಾಳೆ ಕಾಂಪಿಟೇಷನ್ಗೆ ನನ್ನ ಮಗಳು ಡ್ರೆಸ್ ಹಾಕೊಂಡ್ರೆ ನಮ್ಮ ಬಾಸ್ ಭಗತ್ ಸಿಂಗ್ ಥರನೇ ಕಾಣಿಸ್ತಾಳಲ್ಲ. ಆದರೂ ನನ್ನ ಮಗಳನ್ನ ನಮ್ಮ ಬಾಸ್ ಎಲ್ಲಾರ ನೋಡೋಕೆ ತುಂಬಾ ಖುಷಿ ಅನಿಸುತ್ತೆ. ಹಾಂ, ಯಾರು ಕಾಲ್ ಬೇರೆ ಬರ್ತಾಯಿದೆ.
ಹಾಂ ಸರ್.
हाँ भाई साहब, किधर हो?
ಸರ್ ಇದೆ ವೆಯ್ಟಿಂಗಲ್ಲಿ
गलत मत समझो, मेरे को एक हेल्प होना है भाई, थोड़ा अर्जेंट।
ಸರ್. ಹೇಳಿ ಸರ್.
मेरे बेटी को ऊपर से टेस्टिंग चल रहा है, मैं उसके साथ अकेला आया था। नीचे मेडिकल शॉप है ना, उधर से मेडिसिन लाया वो। मेरे मोबाइल से सेंड नहीं हो रहा है, थोड़ा नेटवर्क इश्यूज आ रहे हैं। तुम मोबाइल से सेंड करो, उसके लिए नंबर सेंड करते हैं। थोड़ा अर्जेंट है आपके लिए, don't worry, मैं आके पैसे देते हैं आपको।
ಸರಿ ಸರ್, ಆಯಿತು, ಕಳಿಸಿ.
ಈಗ ಲಾಸ್ಟ್ ಡ್ಯೂಟಿಯಪ್ಪ, ಇವ್ರನ್ನ ಡ್ರಾಪ್ ಮಾಡಿ ಮನೆಗೆ ಹೋಗ್ಬಿಟ್ಟು ಅಷ್ಟು ಫ್ಯಾಮಿಲಿ ಟೈಮ್ ಕೊಡೋಣ. ಮೂರು ದಿನ ಆಯ್ತು ಮನೆಗೆ ಹೋಗಿ. ಟ್ರಿಪ್ ಏನು ಕ್ಯಾನ್ಸಲ್ ಮಾಡಿದರು? ಇನ್ನು ಮಿಸ್ ಆಗಿರಬೇಕು. ನಂಬರ್ ಐತಲ್ಲ, ಕಾಲ್ ಮಾಡೋಣ.
ನೀವು ಹೇಳ್ತಾ ಇರೋ ಪೇಷಂಟಿನ ಹೆಸರಿನವ್ರು ಯಾರೂ ಇಲ್ಲಿ ಬಂದಿಲ್ಲ ಸರ್. ಪ್ರಾಬಬ್ಲಿ ಇದು ಯಾವುದೋ ಹೊಸ ಸ್ಕ್ಯಾಮ್ ಅನಿಸುತ್ತೆ, ನೋಡ್ಕೊಳ್ಳಿ ಒಂದ್ಸಲ.
ಬಾಡಿಗೆ ಬರ್ತೀವಿ ಗುರು.
ಭಗತ್ ಸಿಂಗ್ ಡ್ರೆಸ್ ಹಾಕ್ತಿದ್ದೀನಪ್ಪ, ಫೈವ್ ಹಂಡ್ರೆಡ್ ಆಗುತ್ತಂತೆ.
ಸರ್ ಬನ್ನಿ ಬನ್ನಿ.
ಓ, ನೀನೇನಾ?
ಇವತ್ತೇನು ಶ್ರಮಜೀವಿಗಳ ಹತ್ರ ಸ್ಕ್ಯಾಮ್ ಮಾಡಿ ದುಡ್ಡನ್ನ ಕದ್ದು ತಿಂತಿದ್ದೀರಾ, ಅದು ದುಡ್ಡು ಮಾತ್ರ ಅಲ್ಲ, ಅವ್ರ ಕನ್ಸುಗಳನ್ನ ಕೊಂದು ತಿಂತಿದ್ದೀರಾ. ಆ ಶ್ರಮಜೀವಿಗಳ ಐದು ಹತ್ತು ಸಾವಿರ ನಿಮ್ದು ಒಂದು ದಿನದ ಎಂಜಾಯ್ಮೆಂಟು, ಆ ಶ್ರಮಜೀವಿದು ಒಂದು ತಿಂಗಳು ಜೀವನ. ನೀವು ಕಾನೂನು ಕೈಯಿಂದ ತಪ್ಪಿಸ್ಕೋಬೋದು, ಕರ್ಮದ ಕೈಯಿಂದ ಅಲ್ಲ. ಇದಕ್ಕೆಲ್ಲ ಒಂದಲ್ಲ ಒಂದು ದಿನ ಬೆಲೆ ತರಬೇಕಾಗತ್ತೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.